ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರಲ್ಲದೆ ಕಿನ್ಹಳ, ಆ, ಮತ್ತೆ ಚನ್ನಪಟ್ಟಣ, ಕಲಘಟಗಿ, ಗೋಕಾಕ್ ಇಲ್ಲಿಯ ಗೊಂಬೆಗಳು ಆ, ಅಲ್ಲದೆ ತಮಿಳುನಾಡು ಕಡಲೂರ್, ಪಾಂಡಿಚೇರಿ, ಆ, ಪನ್ರುಟಿ, ಆ, ಮ- ಮತ್ತೆ ಮಧುರೈ ಮಣ್ಣಿನ ಗೊಂಬೆಗಳು, ಆ, ಪಾಂಡಿಚೇರಿಯ ಪೇಪರ್ ಮೆಶ್ ಗೊಂಬೆಗಳು, ಮಹಾರಾಷ್ಟ್ರ ಕೊಲ್ಹಾಪುರ್, ಪೇಣ್ ಆ ಕಡೆ ಪಿಒಪಿಲ್ ಮಾಡಿರುವಂತ ಗೊಂಬೆಗಳು, ರಾಜಸ್ಥಾನಲ್ಲಿ ವುಡನ್ ಡಾಲ್ಸ್ ಆಗ್ಲಿ, ಉತ್ತರ ಪ್ರದೇಶ ವಾರಾಣಸಿಯಿಂದ ವುಡನ್ ಡಾಲ್ಸ್, ಪಶ್ಚಿಮ ಬಂಗಾಳದ ಗಂಗಾ ನದಿಯ ಮಣ್ಣಿನ ಗೊಂಬೆಗಳು, ಒರಿಸ್ಸಾದ ಗೊಂಬೆಗಳು, ಹೀಗೆ ಹನ್ನೆರಡು ರಾಜ್ಯಗಳಿಂದ ನಾವು ಪರ್ಸನಲ್ ಆಗಿ ಹೋಗಿ ಹುಡುಕಿ ಆ, ಅದನ್ನ ಒಳ್ಳೆ ರೀತಿ ಮಾಡಿರುವಂತಹ ಗೊಂಬೆಗಳನ್ನ, ಮುಖಚರ್ಯೆ ಎಲ್ಲ ಚೆನ್ನಾಗಿರ್ಬೇಕು ಅಂತ ಗೊಂಬೆಗಳನ್ನ ಹುಡುಕಿ ತಂದು ನಾವು ಇಲ್ಲಿ ಆ, ಒಂದೇ ಸೂರಿನಡಿ ಈ ಆ, ಬೊಂಬೆ ಮನೆಯನ್ನ ಆಚರಿಸ್ತೀವಿ.
ಓ ಹ್ಮ್ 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 ವಾವ್ ನೈಸ್ ಹ್ಮ್ ಹ್ಮ್
ಪ್ರತಿ ಸಲಾನು ಆ, ಒಂದು ಹೊಸ ಗೊಂಬೆಗಳನ್ನ ಕೂಡ ನಾವು ವಿನ್ಯಾಸ ಮಾಡ್ತೀವಿ.
ಹ್ಮ್
ಏನು ಅಂದ್ರೆ ಆ, ಪ್ರತಿ ವರ್ಷ ಗೊಂಬೆ ಇಡುವಾಗ ಅಟ್ಲೀಸ್ಟ್ ಎರಡು ಗೊಂಬೆ ಹೊಸದಿರ್ಬೇಕು ಅಂತ ಒಂದು ಸಂಪ್ರದಾಯ.
ಹ್ಮ್ ಹ್ಮ್.